ನಮಸ್ಕಾರ. ನಮ್ಮ ತಂದೆ KS ಪುಟ್ಟಣ್ಣಯ್ಯನವರು ಇದ್ದಷ್ಟು ದಿನ ರೈತರು ಮತ್ತು ಹಳ್ಳಿಗಳು ಉದ್ಧಾರ ಆಗಬೇಕೆಂಬ ಒಂದು ಕನಸು ಕಟ್ಟಿದ್ರು. ಅದೇ ನಿಟ್ಟಿನಲ್ಲಿ ಅವರು ಹಗಲು ರಾತ್ರಿ ಶ್ರಮಿಸ್ತಾ ಇದ್ರು. ಅವರಿಗೆ ಹಣವಂತರ ಹಂಗಿನಲ್ಲಿ ಗ್ರಾಮಗಳು ಮತ್ತು ರೈತರು ಬದುಕಬಾರದೆಂಬ ಒಂದು ಆಸೆ ಇತ್ತು. ಇದೇ ಸೆಪ್ಟೆಂಬರ್ 13ರಂದು ಆ ಆಸೆಯನ್ನು ಸಾಕಾರಗೊಳಿಸಲು ಒಂದು ಪ್ರಯತ್ನ ಪಾಂಡವಪುರದಲ್ಲಿ ನಡೆಯುತ್ತಿದೆ. ಅದೇ ಸ್ವರಾಜ್ ಉತ್ಸವ. ಗ್ರಾಮಗಳು, ಗ್ರಾಮೀಣ ಯುವಕರು, ಮಹಿಳೆಯರು ಮತ್ತು ರೈತರು ಒಂದು ಚಂದದ ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯವಾಗಬೇಕೆಂಬ ಗುರಿ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಉತ್ಸವದಲ್ಲಿ ನಿಮಗೆ ಸಿಗಲಿದೆ ಒಂದು ಆತ್ಮವಿಶ್ವಾಸ ಮತ್ತು ಹೊಸ ಬೆಳಕಿನ ಸಂಭ್ರಮ. ಬನ್ನಿ ನೀವು ಭಾಗಿಯಾಗಿ. ನಮ್ಮ ನಡೆ Swarajya ಗ್ರಾಮದೆಡೆಗೆ.